ನಮಸ್ಕಾರ ವಿದ್ಯಾರ್ಥಿ ಮಿತ್ರರೇ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗಾಗಿರುವಂತಹ ಒಂದು ಪ್ರಶ್ನೆ ಕೋಟಿಯಲ್ಲಿ ಸುಮಾರು ಬದಲಾವಣೆಗಳಾಗಿದೆ 2025 ಮತ್ತು 26ರ ಸಾಲಿನಲ್ಲಿ. ಸೊ ಇವುಗಳನ್ನ ನಾವು ಕಂಪಲ್ಸರಿಯಾಗಿ ಅವುಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹೊಸದಾದಂತ ಸುಮಾರು ಪ್ರಶ್ನೆಗಳನ್ನ ಇಲ್ಲಿ ಆಡ್ ಆಗಿದೆ. ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲೂ ಒಂದಿಷ್ಟು ಬದಲಾವಣೆಗಳಾಗಿರುವಂತದ್ದು, ಮತ್ತೆ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಕೂಡ ಬದಲಾವಣೆ ಆಗಿದೆ. ಹಾಗಾಗಿ ಸೊ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ, ಇದು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಒಂದು ವಿಡಿಯೋ ಇದು. ಸೊ ಇವುಗಳನ್ನು ನೀವು ಕಂಪಲ್ಸರಿ ನೋಡ್ಕೊಳ್ಳೇಬೇಕಾಗತ್ತೆ. ಸೊ ನಿಮ್ಮ ಆನ್ಯುವಲ್ ಎಕ್ಸಾಮ್ಗೆ ಈ ಇದರಿಂದ ಸುಮಾರು ಪ್ರಶ್ನೆಗಳು ಬರುವಂತ ಸಾಧ್ಯತೆಗಳು ಇರುತ್ತೆ. ಸೊ ಔಟ್ ಆಫ್ ಔಟ್ ಅನ್ನ ಮಾಡ್ಬೇಕು ಅಂದ್ರೆ ಕಂಪಲ್ಸರಿ ಈ ವಿಡಿಯೋನ ತುಂಬಾ ಇನ್ಫಾರ್ಮೇಟಿವ್ ಇದೆ, ತುಂಬಾ ನಿಮ್ಗೆ ಹೆಲ್ಪ್ ಆಗುತ್ತೆ ಆನ್ಯುವಲ್ಗೆ. ಸೊ ಹಾಗಾಗಿ ಇದನ್ನ ಸ್ಕಿಪ್ ಮಾಡಬೇಡಿ ದಯವಿಟ್ಟು. ಸೊ ಪ್ರತಿಯೊಂದು ದ್ವಿತೀಯ ವಿದ್ಯಾರ್ಥಿಗಳಿಗೆ, ಕಾಮರ್ಸ್ ಮತ್ತೆ ಆರ್ಟ್ಸ್ ಇರುವಂತ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ, ಶೇರ್ ಮಾಡಿ. ಸೊ ಮೊದಲನೇದಾಗಿ ಇಲ್ಲಿ ನೋಡೋಣ. ಸೊ ಕಂಟೆಂಟ್ ಅನ್ನ ಬರ್ತೀನಿ ನಾನು ಡೈರೆಕ್ಟ್ ಆಗಿ. ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಮೊದಲನೇ ಪ್ರಶ್ನೆ, ಇಲ್ಲಿ ಯಾವುದೇ ರೀತಿಯಂತ ಬದಲಾವಣೆ ಮಾಡಿಲ್ಲ, ಫಿಲ್ ಇನ್ the blanks ಒಳಗ ಅದೇ ತರ ಇದೆ, ಸೇಮ್ ಇದೆ. ಹಾಗಾಗಿ ಸೊ ಇದನ್ನ ಪ್ರಶ್ನೆ ಆ ತರನೇ ಇಟ್ಕೊಂಡಿದ್ದಾರೆ. ಸೊ ಫಿಲ್ ಇನ್ the blanks ಒಳಗ ವಾಸ್ತವವಾಗಿ ಎಲ್ಲಾ ಆರ್ಥಿಕತೆಗಳು ಏನಾಗಿದೆ, ಸೂಕ್ಷ್ಮ ಆರ್ಥಿಕತೆಗಳು ಆಗಿದೆ ಅಂತ. ಮತ್ತೆ ಈಗ ಅನುಭೋಗಿ ವರ್ತನೆ ಸಿದ್ಧಾಂತದಲ್ಲಿ ಸುಮಾರು ಬದಲಾವಣೆ ಆಗಿದೆ. ಫಿಲ್ ಇನ್ the blanks ಅಲ್ಲಿ ಎರಡು ಪ್ರಶ್ನೆಗಳನ್ನ ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ. ಮೊದಲನೇ ಪ್ರಶ್ನೆ ನೋಡಿ, ಒಬ್ಬ ಅನುಭೋಗಿಯು ಒಂದು ಸರಕಿನಿಂದ ಪಡೆಯುವ ತುಷ್ಟಿಗುಣವು ಸ್ಥಳ ಮತ್ತು ಡ್ಯಾಶ್ ದೊಂದಿಗೆ ಬದಲಾಗುತ್ತದೆ. ಅದು ಸ್ಥಳ ಬಂತು ಅಂದ್ರೆ ಅದ್ರ ಜೊತೆಗೆ ಸಮಯ ಇರುತ್ತೆ. ಹಾಗಾಗಿ ಸಮಯ ಮತ್ತು ಕಾಲ ಇವೆರಡು ನೆನ್ಪಿಟ್ಕೊಳ್ಳಿ. ಸೊ ಅಲ್ಲಿ ಫಿಲ್ ಇನ್ the blanks ಒಳಗಡೆ ಆಪ್ಷನ್ ಇರುತ್ತೆ, ನೀವು ಅದನ್ನು ನೋಡ್ಕೊಂಡು ಅಲ್ಲಿ ಫಿಲ್ ಅಪ್ ಮಾಡ್ಬೇಕಾಗತ್ತೆ, ಸರಿಯನ್ನ? ಓಕೆ. ಸೊ ಇನ್ ಇಂಗ್ಲಿಷ್ ಮೀಡಿಯಂದಾಗ ನೋಡಿ, utility that an individual derives from a commodities changes with the place and the time. So time is the right, or period also right. Next, ಪರಿಪೂರ್ಣ ಬದಲಿ ಸರಕುಗಳ ಔದಾಸೀನ್ಯ ರೇಖೆಯು ಸೊ ಡ್ಯಾಶ್ ರೇಖೆಯಾಗಿರುತ್ತದೆ ಎಂಬುದನ್ನು ತೋರಿಸುತ್ತದೆ. ಸೊ ಅದು ಏನಾಗುತ್ತೆ ಅಂದ್ರೆ ಸ್ಟ್ರೇಟ್ ಆರ್ ಸರಳ ಅಂತ ನಾವು ಕರಿತಾ ಇದೀವಿ ಕನ್ನಡ ಒಳಗ, ಇಂಗ್ಲಿಷ್ ಒಳಗ ಸ್ಟ್ರೇಟ್ ಲೈನ್ ಅಂತ ಆಗತ್ತೆ. Indifference curve depicting the commodities which are the perfect substitutes is a dash line, straight line is the right answer. ಇವು ಎರಡು ಪ್ರಶ್ನೆಗಳು ಫಿಲ್ ಇನ್ the blanks ಒಳಗ ಯಾಡ್ ಆಗಿರುವಂತದ್ದು. ಹಾಗಾದ್ರೆ ಸೊ ಹಳೆ ಪ್ರಶ್ನೆಗಳನ್ನ ನೋಡ್ಕೋಬಾರ್ದ ಅಂತಿಲ್ಲ, ಅವುಗಳನ್ನು ಕೂಡ ಓದ್ಬೇಕು, ನೆನಪಿರ್ಲಿ ನಿಮಗೆ.
ಸೊ ಇದು ಅದ್ರ ಜೊತೆಗೆ ಇದನ್ನ ಪ್ರಶ್ನೆಯನ್ನ ನೀವು ಆಡ್ ಮಾಡ್ಕೊಂಡು ಅರ್ಥ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಇದು ಹೊಸ ಪ್ರಶ್ನೆ ಆಡ್ ಆಗಿರುವಂತದ್ದು, ಹೊಸದೊಂದು. ಕಾಫಿ ಬೆಲೆ ಹೆಚ್ಚಾದರೆ ಅದರ ಬದಲಿ ಸರಕಾದಂತ ಚಹಾದ ಬೇಡಿಕೆ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ? ಅದು ಪಾಸಿಟಿವ್ ಆಗಿರ್ತದ. ಒಂದು ಹೆಚ್ಚಿಗಾಗಿದೆ ಅಂದ್ರೆ ಇನ್ನೊಂದು ಕೂಡ ಹೆಚ್ಚಿಗಾಗತ್ತೆ. ಯಾಕೆ ಅಂದ್ರೆ ಕಾಫಿ ಬೆಲೆ ಹೆಚ್ಚಾಗಿದೆ ಅಂತೇಳಿ ನಾವು ಬದಲಿ ಸರಕಾದಂತ ಚಹಾದ ಕಡೆ ಒಲವನ್ನ ಜಾಸ್ತಿ ಮಾಡ್ತೀವಿ. ಹಾಗಾಗಿ ಸೊ ಚಹಾದ ಬೇಡಿಕೆ ಕೂಡ ಹೆಚ್ಚಾಗುತ್ತದೆ, ನೆನ್ಪಿಟ್ಕೊಳ್ಳಿ. In English medium, so if the price of coffee increases, so how does it affect the demand for its substitute tea? So demand for tea increases ಅಂತ ನೀವು ಬರಿಬೇಕಾಗತ್ತೆ. ನೆಕ್ಸ್ಟ್ 4 ಅಂಕದ 4 ವ್ಯಾಖ್ಯೆಗಳಲ್ಲಿ ಉತ್ತರಿಸಿ ಅಂದ್ರೆ 2 ಅಂಕದ ಪ್ರಶ್ನೆ. ಪ್ರಶ್ನೆ ಮಾತ್ರ ಚೇಂಜ್ ಮಾಡಿದ್ದಾರೆ, ಸೊ ಮಾಡಿಫೈ ಮಾಡಿದ್ದಾರೆ, ಉತ್ತರ ಅದೇ ಇದೆ. ಸೊ ಬೇಡಿಕೆ ನಿರ್ಧಾರಕಗಳನ್ನು ಪಟ್ಟಿ ಮಾಡಿ ಅಂತ. ಸೊ ಅಲ್ಲಿ 4 ಇದಾವಲ್ಲ, ಅದನ್ನೇ ಸರಕಿನ ಬೆಲೆ, ಇತರೆ ಸರಕುಗಳ ಬೆಲೆ, ಮತ್ತು ಅನುಭೋಗಿ ಆದಾಯ, ಮತ್ತು ಅನುಭೋಗಿಯ ಅಭಿರುಚಿ ಮತ್ತು ಆದ್ಯತೆಗಳು. ಸರಿನಾ ಇದು? ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸೊ ಆನ್ಸರ್ ಅದೇ ಇದೆ. ನೆಕ್ಸ್ಟ್ ನಾಲ್ಕನೇ ಒಂದು ಸೊ 4 ಅಂಕದ ಪ್ರಶ್ನೆ ಹೊಸದಾಗಿ ಆಡ್ ಆಗಿರುವಂತದ್ದು. ಒಂದು ಸರಕಿನ ಸನ್ನಿವೇಶದಲ್ಲಿ ಬೇಡಿಕೆಯ ರೇಖೆಯ ನಿಷ್ಪತ್ತಿಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿರಿ ಅಂತ. ಸೊ ಇದನ್ನ ಸ್ವಲ್ಪ ವಿವರಣಾತ್ಮಕವಾಗಿರುವಂತದ್ದು, ಇದು ಸ್ವಲ್ಪ ಡಿಫಿಕಲ್ಟಿಗೆ ಸಂಬಂಧಪಡುತ್ತೆ. ಹಾಗಾಗಿ ಕೂಡ ನಾವು ಇದು ಆಪ್ಷನ್ ಅಲ್ಲಿ ಇರ್ಬೋದು ಸಿ ನಲ್ಲಿ, ಬಟ್ ಆದ್ರೂ ಕೂಡ ನಾವು ಓದ್ಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ ಮಕ್ಕಳಿಗೆ. ಸೊ ಆಲ್ರೆಡಿ ಇಲ್ಲಿ ಇದೆ, ಇದು ಸಂಖ್ಯಾ ಸೂಚಕ ವಿಶ್ಲೇಷಣೆಯಿಂದ ನಾವು ಅದನ್ನ ವಿವರಣೆ ಕೊಡ್ತಾ ಹೋಗ್ತೀವಿ. ಇಲ್ಲಿ ಅನುಭೋಗಿ ಒಂದು ಪಡೆಯುವಂತ ಒಂದು ಏನಾಗಿದೆ ಅಂದ್ರೆ ಅವನಿಗೆ ಇಚ್ಛೆ ಇರ್ಬೇಕು, ಅದ್ರ ಜೊತೆಗೆ ಅವನಲ್ಲಿ ಏನಾಗಿರ್ಬೇಕು ಅಂತಂದ್ರೆ ಬಜೆಟ್ ಇರ್ಬೇಕು. ಅದ್ರ ಮೇಲೆ ಅದನ್ನ ನಾವು ಡಿಸೈಡ್ ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ರೇಖಾಚಿತ್ರ ಇದೆ. ಸೊ ಇದ್ರ ಮೇಲೆ ನಾವು ಅದನ್ನ ಎಕ್ಸ್ಪ್ಲೇನ್ ಮಾಡ್ಬೋದು. ಆ ರೇಖಾಚಿತ್ರಕ್ಕೆ ತಕ್ಕಂತೆ ಎಕ್ಸ್ಪ್ಲನೇಷನ್ ಇದೆ. ನೆಕ್ಸ್ಟ್ ಅಧ್ಯಾಯ ಸಂಖ್ಯೆ 3 ನೋಡಿ, ಉತ್ಪಾದನೆ ಮತ್ತು ವೆಚ್ಚ ಅಂತ. ಸೊ ಇಲ್ಲಿ ಬಹಳಷ್ಟು ಬದಲಾವಣೆ ಮಾಡಿದ್ದಾರೆ. ಒಂದ್ ಅಂಕದ ಪ್ರಶ್ನೆಗಳು ಸುಮಾರು 4-5 ಪ್ರಶ್ನೆಗಳು ಇಲ್ಲಿ ಆಡ್ ಆಗಿದೆ. ಅವುಗಳನ್ನು ಓದ್ಲೇಬೇಕು, ಅರ್ಥ ಮಾಡ್ಕೊಳ್ಳೇಬೇಕು. ಒಂದನೇ ಪ್ರಶ್ನೆ ಉತ್ಪಾದನೆ ಅರ್ಥ, give the meaning of production ಅಂತಿದೆ. ಆದನಗಳನ್ನು ಉತ್ಪನ್ನಗಳನ್ನಾಗಿ ಪರಿವರ್ತಿಸುವ ಪ್ರಕ್ರಿಯೆಗೆ ಉತ್ಪಾದನೆ ಅಂತ ಕರಿತೀವಿ. ನೆಕ್ಸ್ಟ್ ನೆನಪಿಟ್ಕೊಳ್ಳಿ, ಉತ್ಪಾದನೆ ವೆಚ್ಚ ಎಂದರೇನು? ಉತ್ಪಾದಕ ಉತ್ಪಾದನೆಯಲ್ಲಿ ಆದನಗಳ ಮೇಲೆ ಮಾಡಲಾಗುವ ಪಾವತಿಗಳನ್ನು ಉತ್ಪಾದನೆ ವೆಚ್ಚ. ಆದನ ಅಂದ್ರೆ ಏನು? ಸೊ ನೆನ್ಪಿಟ್ಕೊಳ್ಳಿ, ಶ್ರಮ, ಬಂಡವಾಳ, ಇವುಗಳಿಗೆ ನಾವು ಆದನಗಳಂತ ಕರಿತಾ ಇದೀವಿ, ಇನ್ಪುಟ್ ಅಂತ ಕರಿತಾ ಇದೀವಿ, ರಿಕ್ವೈರ್ಮೆಂಟ್ ಅಂತ ಕರಿತಾ ಇದೀವಿ. ಸೊ ನೆಕ್ಸ್ಟ್, ಒಂದು ಉದ್ಯಮ ಘಟಕವು ಸೊ ಆದಾಯವನ್ನು ಹೇಗೆ ಗಳಿಸುತ್ತದೆ ಅಂದ್ರೆ ಉದ್ಯಮವು ತನ್ನ ಉತ್ಪನ್ನಗಳನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿ ಅಥವಾ ಮಾರಾಟ ಮಾಡುವ ಮೂಲಕ ಸೊ ಆದಾಯವನ್ನ ಗಳಿಸುತ್ತದೆ. ಸರಿನಾ? ಸರಿ. ನಾಲ್ಕನೇ ಪ್ರಶ್ನೆ ನೋಡಿ, ಉದ್ಯಮ ಘಟಕದ ಲಾಭ ಏನೆಂದು ಅರ್ಥೈಸುವಿರಿ? ಉದ್ಯಮಗಳು ಉತ್ಪನ್ನಗಳನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿ ಗಳಿಸುವ ಆದಾಯ ಮತ್ತು ಉತ್ಪಾದನಾ ವೆಚ್ಚದ ನಡುವಿನ ವ್ಯತ್ಯಾಸವನ್ನ ಲಾಭ ಅಂತ ಕರೀತಾರೆ. ಹೌದಾ? ಸೊ ನೋಡಿ, ನೆಕ್ಸ್ಟ್ ಆ ನಾಲ್ಕನೇ ಅಧ್ಯಾಯದಲ್ಲಿ ಸೊ ಇಲ್ಲಿ ಏನಾಗುತ್ತಾ ಇದೆ, ಇದು ಒಂದು ಪ್ರಶ್ನೆ ಅದೇ ಇದೆ, ಸೊ ಸ್ವಲ್ಪ ಮಾಡಿಫೈ ಅಂತ ಅನಿಸ್ತಾ ಇದೆ, ಅದಕ್ಕೆ ಕೊಟ್ಟಿದ್ದೀನಿ ನಾನು. ಡ್ಯಾಶ್ ತೆರಿಗೆಯು ಸೊ ಸರ್ಕಾರ ಉತ್ಪನ್ನದ ಪ್ರತಿ ಘಟಕದ ಮೇಲೆ ವಿಧಿಸಲಾದ ಅಥವಾ ವಿಧಿಸುವ ತೆರಿಗೆ ಅದು ಘಟಕದ ತೆರಿಗೆ ಅಥವಾ ಸೊ ಯೂನಿಟ್ ಟ್ಯಾಕ್ಸ್ ಅಂತ ಕರಿತಾ ಇದೀವಿ. ಬಿಟ್ಕೊಳ್ಳಿ, ಪರ್ ಯೂನಿಟ್ ಮೇಲೆ ಸೇಲ್ ಮಾಡಿರುವಂತ ಔಟ್ಪುಟ್ ಮೇಲೆ ಹಾಕುವಂತ ಟ್ಯಾಕ್ಸ್. ನೆಕ್ಸ್ಟ್ ಮಾರುಕಟ್ಟೆ ಇದರಲ್ಲಿ ಸಮತೋಲನದಲ್ಲಿ 2 ಅಂಕದ ಪ್ರಶ್ನೆ ಹೋಗಿ 4 ಅಂಕದ ಪ್ರಶ್ನೆ ಆಡ್ ಆಗಿದೆ, ಸೊ ಕನ್ವರ್ಟ್ ಆಗಿದೆ. ಕೂಲಿ ನಿರ್ಧಾರ, ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿ ನಿರ್ಧಾರ ರೇಖಾಚಿತ್ರದೊಂದಿಗೆ ವಿವರಿಸಿರಿ ಅಂತ. ಇದು 4 ಅಂಕ, 2 ಅಂಕದ ಪ್ರಶ್ನೆ 4 ಅಂಕದ ಪ್ರಶ್ನೆಗೆ ಕನ್ವರ್ಟ್ ಆಗಿದೆ. ಸೊ ಅದಕ್ಕಾಗಿ ಇಂತಹ ಪ್ರಶ್ನೆಗಳು ಬರುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ ಎನ್ಮಲ್ ಅಲ್ಲಿ. ಸೊ ಇಲ್ಲಿ ಕೂಲಿ ನಿರ್ಧಾರಕರು ಯಾರು ಅಂತಂದ್ರೆ ಕುಟುಂಬ ವಲಯ ಒಂದು ಏನ್ ಮಾಡ್ತಾ ಇದೆ, ಶ್ರಮಿಕರನ್ನ ಒದಗಿಸ್ತಾ ಇದೆ. ಹಾಗಾಗಿ ಕುಟುಂಬ ವಲಯ. ಸೊ ಇವರಿಬ್ಬರ ಮಧ್ಯದಲ್ಲಿ ನಡೆಯುವಂತ ಒಂದು ಏನಂತಂದ್ರೆ ಬೇಡಿಕೆ ಮತ್ತು ಪೂರೈಕೆ, ಸಮಗ್ರ ಬೇಡಿಕೆ ಅಂದ್ರೆ ಬೇಡಿಕೆ ರೇಖೆ ಮತ್ತು ಪೂರೈಕೆ ರೇಖೆಗಳು ಸಮಾಗಮ ಆಗತ್ತೆ ಅಲ್ಲ, ಅಲ್ಲಿ ಕೂಲಿ ನಿರ್ಧಾರ ಆಗತ್ತೆ. ಅದಕ್ಕೆ ನಾ ಈ ರೇಖಾಚಿತ್ರವನ್ನು ತಗೊಂಡಿದ್ದೀನಿ. ಇದ್ರ ಮೇಲೆ ಡಬ್ಲ್ಯೂ ಅಂದ್ರೆ ಕೂಲಿ, ಎಲ್ ಅಂದ್ರೆ ಲೇಬರ್ ಫೋರ್ಸ್, ಇವೆರಡು ಸಂಧಿಯಾಗಿದಾವ, ಛೇದಿಸಿದವ, ಅದಕ್ಕೆ ಈಕ್ವಿಲಿಬ್ರಿಯಂ ಪಾಯಿಂಟ್ ಅಂತ ಕರಿತಾ ಇದೀವಿ. ಅದನ್ನೇ ನಾವು ಕೂಲಿ ದರ ಅಂತ ಕರಿತಾ ಇದೀವಿ. ಇದರಲ್ಲಿ ಸೊ ಶ್ರಮದ ಬೇಡಿಕೆ ರೇಖೆ, ಶ್ರಮದ ಪೂರೈಕೆ ರೇಖೆ ಇವೆರಡು ಕೂಡ ಎಕ್ಸ್ಪ್ಲೇನ್ ಮಾಡ್ಬೇಕಾಗತ್ತೆ, ನೀಡಿದೆ ಅದಕ್ಕೋಸ್ಕರ. ನೆಕ್ಸ್ಟ್ ಕೂಲಿ ದರ ನಿರ್ಧಾರ ಹೇಗಾಗತ್ತೆ ಅಂತ ಸಮತೋಲನ ಬಿಂದುವಿನಲ್ಲಿ ಡಿಸೈಡ್ ಆಗುತ್ತೆ ಇಷ್ಟು. ನೆಕ್ಸ್ಟ್ ನೋಡಿ, ನಾನೇನ್ ಮಾಡಿದ್ದು ಅಂತಂದ್ರೆ ಒಂದು ಕಲಿಕೆನ ಉತ್ತಮ ಪಡಿಸ್ಕೋಬೇಕಂತಂದ್ರೆ ಸೊ ಒಂದು 3-4 ತರ ನಾವು ಅದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಮಕ್ಕಳ ಚೆನ್ನಾಗಿ ಮಾರ್ಕ್ಸ್ ಅನ್ನ ತಗೋಬಹುದು ಅಂತ. ಸೊ ಇದು ಎಲ್ಲಾನು ಕೂಡ ಏನಂತಂದ್ರೆ ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ, ಧರ್ಮೇಂದ್ರ ಸರ್ ಅವರು ಚೆನ್ನಾಗಿ ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ ಮಕ್ಕಳಿಗೆ. ಅವರ ಒಂದು ಹೇಳಿದ್ರ ಮೇಲೆ ನಾವು ಕೂಡ ಚೆನ್ನಾಗಿ ಅವುಗಳನ್ನ ಅರ್ಥ ಮಾಡ್ಕೊಂಡು ಮಕ್ಕಳಿಗೆ ನಾವು ಕಲಿಸಿದ್ದೆ ಆದ್ರೆ ನಮ್ಮ ರಿಸಲ್ಟ್ ಕೂಡ ಚೆನ್ನಾಗಿ ಬರುತ್ತೆ. ತಂತ್ರ 1 ಅಂತ ಇಲ್ಲಿ 42 ಅಂಕಕ್ಕ ಸಂಬಂಧಪಟ್ಟಂತೆ ಇಲ್ಲಿ 5 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ ಮತ್ತು 1 ಅಂಕದ ಪ್ರಶ್ನೆ. ಇದ್ರ ಮೇಲೆ ನಾವು ಜಾಸ್ತಿ ಫೋಕಸ್ ಮಾಡಬೇಕು. ಮಾಡಿದೆವು ಅಂತಂದ್ರೆ ಸೊ 42 ಅಂಕಗಳು ಬರುತ್ತೆ ಅಂತ ಒಂದು. ಆ ನಂತರ ನೆಕ್ಸ್ಟ್ ತಂತ್ರ 2, ಇಲ್ಲಿ ಅಧ್ಯಾಯಗಳು ಇಷ್ಟು ಕೊಟ್ಟಿದ್ದಾರೆ, ಮೈಕ್ರೋನಲ್ಲಿ 3, ಮ್ಯಾಕ್ರೋನಲ್ಲಿ 3. ಸೊ ಇವೆರಡು ಸೇರಿ 82 ಅಂಕ ಆಗುತ್ತೆ. ಒಟ್ಟು 121 ಮಾರ್ಕ್ಸ್ಗೆ 82 ಅಂಕ ಬರುತ್ತೆ. ಔಟ್ ಆಫ್ ಔಟ್ ಆಗುವುದಿಲ್ಲ, ನೆನಪಿರ್ಲಿ ನಿಮಗೆ. ನೆಕ್ಸ್ಟ್ ಇದು ಮೂರನೇ ಒಂದು ತಂತ್ರ. ಇಲ್ಲಿ ಮೈಕ್ರೋನಲ್ಲಿ 2, ಮ್ಯಾಕ್ರೋನಲ್ಲಿ 2, ಎರಡು ಹೆಚ್ಚಿಗಿರುವಂತ ಹೈಯೆಸ್ಟ್ ಇರುವಂತ ಮಾರ್ಕ್ಸ್ ಗಳನ್ನು ತಗೊಂಡಿರುವಂತ ಚಾಪ್ಟರ್ಸ್. ಇಲ್ಲಿ 60 ಮಾರ್ಕ್ಸ್ ಗಳನ್ನ ಈಸಿಯಾಗಿ ತಗೋಬಹುದು. ಇದನ್ನು ಕೂಡ ಮಾಡಿಸ್ಬೋದು ನಾವು, ಎವರೇಜ್ ವಿದ್ಯಾರ್ಥಿಗಳಿಗೆ ಇದು ಮಾಡಿಸಿ. ನೆಕ್ಸ್ಟ್ ಲಾಸ್ಟ್ ಒನ್ 49 ಮಾರ್ಕ್ಸ್ ಅಂದ್ರೆ ಬಿಲೋ ವಿದ್ಯಾರ್ಥಿಗಳು, ಎವರೇಜ್ಗಿಂತ ಕಡಿಮೆ ಇರುವಂತವ್ರು, ಪಾಸ್ ಆಗಲ್ಲ ಅನ್ನುವಂತ ಒಂದು ಮಕ್ಕಳು ಇರ್ತಾರಲ್ಲ, ಅವರಿಗೆ ಈ ತರ ಒಂದು ಮಾಡಿಸಿದ್ರೆ ಸಾಕಾಗತ್ತೆ, ಹೌದಾ? ಸೊ ಈ ರೀತಿಯಂತ 4 ರೀತಿಯಂತ ಒಂದು ಸ್ಟ್ರಾಟಜಿಯನ್ನ ಸರ್ ಕೊಟ್ಟಿದ್ದಾರೆ. ಸೊ ಈ ಸ್ಟ್ರಾಟಜಿ ನನಗೂ ಕೂಡ ತುಂಬಾ ಹೆಲ್ಪ್ ಆಗಿದೆ. ಸೊ ನನಗೂ ತುಂಬಾ ಖುಷಿ ಆಯ್ತು.
ಸೊ ನಾವು ಕೂಡ ಏನ್ ಮಾಡಿದ್ದೀನಿ, ಆಲ್ರೆಡಿ 4 ರೀತಿಯಾದಂತಹ ಕ್ವಶನ್ ಪೇಪರ್ ಸೆಟ್ ಮಾಡಿ ಸೊ 80 80 ಮಾರ್ಕ್ಸ್ Q1, Q2, Q3, Q4 ಅಂತ ಮಾಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಆ ನಂತರ ಈಗ ಏನ್ ಮಾಡ್ತಾ ಇದ್ದೀನಿ, ಪಾರ್ಟ್ 1 ಪಾರ್ಟ್ 2 ಅಂದ್ರೆ ಮೈಕ್ರೋ ಮೇಲೆ 80 ಮಾರ್ಕ್ಸ್ ಒಂದು ಮತ್ತೆ ಮ್ಯಾಕ್ರೋ ಮೇಲೆ ಒಂದು. ಸೊ ಅದರ ಮೇಲೆ ಕೂಡ ಮಾಡ್ತಾ ಇದ್ದೀನಿ. ಅದು ಮುಂದಿನ ದಿನದಲ್ಲಿ ಪೇಪರ್ ಅನ್ನ ಇದು ಮಾಡ್ತಾ ಇದ್ದೀನಿ, ಅಪ್ಲೋಡ್ ಮಾಡ್ತೀನಿ. ಅದನ್ನು ಕೂಡ ನಿಮ್ಗೆ ಹೆಲ್ಪ್ ಆಗ್ಬೋದು. ಇದರ ಒಳಗ T1 T2 ಅಂತ T1 series T2 ನಲ್ಲಿ ಹೊಸ ಹೊಸ ಕ್ವಶನ್ಸ್ ಗಳ ಅಪ್ಡೇಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅದನ್ನು ಕೂಡ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಆಮೇಲೆ ಟೈಮಿಂಗ್ ಮ್ಯಾನೇಜ್ಮೆಂಟ್ ಇದೆ, ಇದು ಬೇಕಾದ್ರೆ ನೆಕ್ಸ್ಟ್ ಲಾಸ್ಟ್ ನಲ್ಲಿ ನಮ್ಗೆ ಹೇಳ್ತೀನಿ ನಾನು. ಎ ಭಾಗ, ಬಿ ಭಾಗ, ಸಿ ಮತ್ತು ಡಿ ಅಂತ ಲೆಂದಿ ಆಗುತ್ತೆ. ಸೊ ಅದರಲ್ಲಿ ಏನೇನ್ ಟೈಮ್ ಅನ್ನ ಮಾಡಬೇಕು, ಎಷ್ಟು ಟೈಮ್ ಎದಕ್ಕೂ ಕೊಟ್ರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಇದು ಧರ್ಮೇಂದ್ರ ಸರ್ ಅವರೇ ಮಾಡಿರುವಂತದ್ದು. ಹಾಗಾಗಿ ಸೊ ಇದು ನನ್ಗೆ ತುಂಬಾ ಚೆನ್ನಾಗಿ ಅನಿಸ್ತು, ಅದಕ್ಕೆ ನಿಮ್ಗೆ ಅದನ್ನು ಕೂಡ ಕೊಡ್ತಾ ಇದ್ದೀನಿ. ಸೊ ಅದಿಷ್ಟು ಇದ್ರ ತರನು ಕೂಡ ಮಾಡ್ಬೋದು, ಇಲ್ಲಾಂದ್ರೆ ನೆಕ್ಸ್ಟ್ ನಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ ಅಂತ ನಿಮ್ಗೆ. ಓಕೆ, ಸೊ ಇಷ್ಟು ನಿಮ್ಗೆ ಹೇಳ್ಬೇಕಂತ ಅನ್ಕೊಂಡಿದ್ದೆ. So thank you everyone, love you all, bye.